ಒಂದು ಚಮತ್ಕಾರ ಮಾಡುವಂಥ ಒಂದು ಯೋಗ ಸಾಧನೆ ಮಾಡುವಂಥವ್ರು ಯಾರಾದರೂ ಸಿಗ್ತಾರನಂತ ನಾನು ಹುಡುಕಿದೆ.
ಹ್ಞೂ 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 ಹ್ಞೂ
ಅಂಥವ್ರನ್ನ ಸಿಕ್ಕರು. ಅಂಥವ್ರಿಂದ ಉಪದೇಶ ತೊಗೊಂಡ್ಮೇಲೆ ಆ ಒಂದು ಯೋಗ ಚಾಲ್ತಿಗೆ ಎಲ್ಲಿ ಇಲ್ಲ. ಸದ್ಯಕ್ಕೆ ನಮಗೇನು ದೀಕ್ಷೆ ಕೊಟ್ಟವ್ರ ಕೊನೆಯವರು ಮೂರರಿಂದ ಮೂರುವರೆ ವರ್ಷದೊಳಗೆ ಆ ಯೋಗ ಮುಗಿತೈತೆ.
ಹ್ಞೂ ಹ್ಞೂ ಹ್ಞೂ
ಅದು ಮುಗಿದ ತಕ್ಷಣ ಆ ಮನುಷ್ಯ ಅಣಿಮಾದಿ ಸಿದ್ಧಿಗಳು ಬರ್ತಾವೆ.
ಹ್ಞೂ
ಅಣಿಮಾದಿ ಸಿದ್ಧಿಗಳು ಬರುವಂಥ ಯೋಗ ಅಂದ್ರೆ ಅದು ಒಂದ, ಬೇರೆ ಯೋಗದಾಗ ಬರಂಗಿಲ್ಲ.
ಓಕೆ. ಹ್ಞೂ ಹ್ಞೂ
ಇದನ್ನು hatayogi ಮಾಡಿದ್ರು ಅಂದ್ರೆ ತ್ರಿಮೂರ್ತಿಗಳು ಏನದಾರಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ, ಇವ್ರಕ್ಕಿಂತ ಹೆಚ್ಚಕ್ಕನ,
ಹ್ಞೂ ಅಂದರೆ ಅದಕ್ಕಿಂತ ಪವರ್ ಬರುತ್ತಾ?
ಅದಕ್ಕಿಂತ ಪವರ್ಫುಲ್. ಅವರು ಇವನ ಎದುರಿಗೆ ಬಂದ್ರೆ ಅವರ ಇವನಿಗೆ ಶರಣ ಆಗ್ಬೇಕಾಗತ್ತ, ಅಷ್ಟು ಪವರ್ ಬರುತ್ತೆ ಅದಕ್ಕೆ.
ಹಾಂ, ಅಷ್ಟು ಪವರ್ ಇಲ್ಲಿ ಸಾಧನೆ ಮಾಡ್ಬೋದು.
ಎಷ್ಟು ಯೋಗ ಬಂದಾವು ಎಲ್ಲ ಯೋಗ ಬಂದಿರೋದು ಹಠಯೋಗದಿಂದ.
ಹಾಂ, ಓಕೆ.
ಮತ್ತು ಅದರ ಮರ್ಮ ಎಲ್ಲರಿಗೂ ಗೊತ್ತಾಗಲ್ಲ, ಅಷ್ಟು ಸರಳನೂ ಇಲ್ಲ ಅದು.
ಹ್ಞೂ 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 ಹ್ಞೂ
hatayogi ಮಾಡಿದಂಥ ಮನುಷ್ಯ ಯಾವ ದೇವ್ರನ್ನೂ pooje ಮಾಡೋಂಗಿಲ್ಲ, ಯಾವ ದೇವ್ರಿಗೆ ಒಂದು ಉದಿನ ಕಡ್ಡಿ ಹಚ್ಚಂಗಿಲ್ಲ.
ಹ್ಞೂ ಹ್ಞೂ
ಯಾಕೆ ಹಚ್ಚಂಗಿಲ್ಲ ಅಂದ್ರೆ ಸ್ವತಃ ಅವನ ದೇವ್ರಕ್ಕಿಂತ ಹೆಚ್ಚಾಗಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇನ್ಯಾವ ದೇವ್ರ ಉಪಾಸನೆ ಮಾಡುವಂಥ ಅವಶ್ಯಕತೆನೂ ಅವಾಗಿಲ್ಲ. ಈ ತ್ರಿಮೂರ್ತಿಗಳ ಮೇಲೆ ದೇವಿ ಬರ್ತಾಳೆ.
ಹ್ಞೂ
ಈ ದೇವಿ ಮೇಲೆ ಒಂದು ನಿರಾಕಾರ ಶಕ್ತಿ ಐತೆ.
ಹ್ಞೂ ಹ್ಞೂ
ಆ ನಿರಾಕಾರ ಶಕ್ತಿ ಆಚೆ ಕಡೆ ಏನೂ ಇಲ್ಲ.
ಓಕೆ.
ಆ ನಿರಾಕಾರ ಶಕ್ತಿಗೇನ ಪರಮಾತ್ಮ ಅಂತ ಹೇಳ್ತಾರೆ.
ಹ್ಞೂ
ಅದೇ ಪರಮಾತ್ಮನ ಆತ್ಮರೂಪದಿಂದ ಎಲ್ಲ ಜೀವಿಗಳೊಳಗೂ ಅದನ.
ಸರ್ ನಮಸ್ಕಾರ.
ನಮಸ್ಕಾರ.
ಮೊದಲಾಗಿ ನಿಮ್ಮ ಒಂದು ವಿಚಾರಗಳು ತುಂಬ ಇಷ್ಟ ಆಯಿತು ನನಗೆ. ನಿಮ್ಮ ಜೊತೆ ಮಾತಾಡಿ ಒಂದಷ್ಟು ವಿಚಾರಗಳು ನಿಮಗೆ ಕೇಳಿದ್ಮೇಲೆ, ಇಲ್ಲ ನಿಮ್ಮ ಹತ್ರ ಒಳ್ಳೆ ಜ್ಞಾನ ಐತೆ, ಇದನ್ನು ನಾನು ನಮ್ಮ Swadesh Media ಪ್ರಚಾರ ಮಾಡೋದ್ರಿಂದ ಸಾಕಷ್ಟು ಒಂದು ಒಳ್ಳೆ ವಿಚಾರಗಳು ನಮ್ಮ ವೀಕ್ಷಕರಿಗೆ ಆಗ್ಬೋದು, ನಮ್ಮ ಜನಗಳಿಗಾಗ್ಬೋದು ತಿಳಿಯುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಇಷ್ಟು ದೂರ ಬಂದಿದ್ದೀವಿ. ಸೊ ನೀವು ನಿಮ್ಮ ಅಡ್ರೆಸ್ಸು ಇದೆಲ್ಲ ಬೇಡ ಅಂತ ಹೇಳಿದ್ರಿ. ಸೊ ಒಂದು ಊರು bagalakote ಅಂತ ನಾವು ಹೇಳ್ಕೊತೀವಿ. Bagalakoteನಲ್ಲಿ ನೀವು ವಾಸ ಇದ್ದೀರಾ. ಬಟ್ bagalakote ನಿಮಗೊಂದು ನಿಮ್ಮ ಸಾಧನೆಗಳು, ನೀವು ಮಾಡ್ಕೊಂಡಿರೋ ವಿಚಾರಗಳನ್ನ ನಾನು ಮುನ್ನೂ ನೆಕ್ಸ್ಟ್ ಬ ಹೋಗೋ ಬರೋ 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 ಎಪಿಸೋಡ್ಗಳಲ್ಲಿ ನಾನು ಅದ್ರ ಬಗ್ಗೆ ಒಂದೊಂದಾಗಿ ಮಾತಾಡ್ತಾ ಹೋಗ್ತೀನಿ. ಮೊದಲಾಗಿ ಚಿಕ್ಕದಾಗಿ ನಿಮ್ಮದೊಂದು ಪರಿಚಯ ಮಾಡಿಕೊಡಿ, ಆಮೇಲೆ ನಿಮ್ಮಲ್ಲಿರೋ ವಿಚಾರಗಳ ಬಗ್ಗೆ, ಆ ಜ್ಞಾನದ ಬಗ್ಗೆ ನೆಕ್ಸ್ಟ್ ಪ್ರಶ್ನೆ ಮಾಡ್ಕೊಡ್ತೀನಿ ಮಾಡ್ತೀನಿ.
ನಮ್ಮದು ಯೋಗ ಮಾರ್ಗದೊಳಗೆ ಕೇರಳದ ಶಿವಾನಂದ ಪರಮಹಂಸರಿಂದ ಆ ಒಂದು ಪರಂಪರೆಯಿಂದ ನಮ್ಮ ದೀಕ್ಷೆ ಆಗೈತೆ.
ಹ್ಞೂ.
ಆ ನಂತರ ಅದು ರಾಜಯೋಗದೊಳಗೆ ಏನೈತೆ ಸ್ವಲ್ಪ ಮಟ್ಟಿಗೆ ಒಳ್ಳೇದು ಅನ್ನಿಸ್ತದೆ.
ಹ್ಞೂ ಹ್ಞೂ.
ಮತ್ತು ನನಗೆ ರಾಜಯೋಗದಕ್ಕಿಂತನೂ ಸ್ವಲ್ಪ ಡಿಫ್ರೆಂಟಾಗಿರುವಂಥ ಯೋಗ ಮಾಡ್ಬೇಕಂತ ವಿಚಾರ ಬಂತು.
ಹ್ಞೂ.
ಅಂದ್ರೆ ಯೋಗದೊಳಗೆ ಏನೈತಿ, ಸಿದ್ಧಿಗಳು ಬರ್ತಾವೆ ಕೆಲವು.
ಹ್ಞೂ.
ಈ ಕೆಲವ್ರು ಏನೈತಿ, ಯೋಗ ಸಾಧನೆ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಎಷ್ಟೋ ಬೇರೆ ಬೇರೆ ಕಡೆ ಏನೇನೋ ಹೇಳ್ತಾರೆ.
ಹ್ಞೂ. ಹ್ಞೂ.
ಆದ್ರೆ ಸಿದ್ಧಿ ಇದ್ದವ್ರು ಯಾರೂ ಕಂಡಿಲ್ಲ.
ಹ್ಞೂ ಹ್ಞೂ.
ನನಗೇನು ಬೇಕಾಗಿತ್ತು, ಸಿದ್ಧಿ ಸಾಧನೆ ಮಾಡಿಕೊಂಡು ಒಂದು ಚಮತ್ಕಾರ ಮಾಡುವಂಥ ಒಂದು ಯೋಗ ಸಾಧನೆ ಮಾಡುವಂಥವ್ರು ಯಾರಾದರೂ ಸಿಗ್ತಾರನ್ನಂತ ನಾನು ಹುಡುಕಿದೆ.
ಹ್ಞೂ. ಹ್ಞೂ. ಹ್ಞೂ.
ಅಂಥವ್ರನ್ನ ಸಿಕ್ಕರು.
ಹ್ಞೂ.
ಅಂಥವ್ರಿಂದ ಉಪದೇಶ ತೊಗೊಂಡ್ಮೇಲೆ ಆ ಒಂದು ಯೋಗ ಚಾಲ್ತಿಗೆ ಎಲ್ಲಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಸದ್ಯಕ್ಕೆ ನಮಗೇನು ದೀಕ್ಷೆ ಕೊಟ್ಟವ್ರ ಕೊನೆಯವರು.
ಹ್ಞೂ.
ಅವ್ರ ನಂತರ ಆ ಯೋಗ ಪದ್ಧತಿ ಈಗ ಸದ್ಯ ಇಲ್ಲ.
ಹ್ಞೂ. ಹ್ಞೂ.
ಸ್ವಲ್ಪ ಮಂದಿ ಅಂತ ತೊಗೊಂಡ್ರೆ ಅವರೇ ಅಷ್ಟ, ಒಟ್ಟ ಒಂದು ಏಳೆಂಟು ಮಂದಿ ಇದ್ದಾರೆ ಅವರು.
ಹೌದು.
ಈಗ ಇಲ್ಲಿ ನಮ್ಮ ಕರ್ನಾಟಕದೊಳಗೆ ಒಂದು ಮೂರ್ನಾಲ್ಕು ಮಂದಿ.
ಹ್ಞೂ ಹ್ಞೂ.
ಏನು ಯೋಗದೊಳಗೆ ಹಠಯೋಗ ಅಂತ ಬರ್ತೈತಿ, ರಾಜಯೋಗ ಅಂತ ಬರುತ್ತೆ, ಆಮೇಲೆ ಸಿದ್ಧ ಯೋಗ ಅಂತ ಬರ್ತಾರೆ, ಶಕ್ತಿಪಾತ ಕುಂಡಲಿನಿ ಯೋಗ ಅಂತ ಹೇಳ್ತಾರೆ, ಬೇರೆ ಬೇರೆ ಇನ್ನೂ ಹೇಳ್ತಾರೆ.
ಹ್ಞೂ. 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 ಹ್ಞೂ.
ಅದು ಸಿದ್ಧಿ ಬರುವಂಥ ಯೋಗ ಅಂದ್ರೆ ಹಠಯೋಗ.
ಹ್ಞೂ ಹ್ಞೂ.
ಏನು ಬೇರೆ ಯೋಗ ಏನು ಮಾಡ್ತಾರಲ್ಲ ಅದ್ರೊಳಗೂ ಬರ್ತಾವೆ, ಮಾನಸಿಕವಾಗಿ ಕೆಲವು ಸಿದ್ಧಿಗಳು ಬರ್ತಾವೆ.
ಹ್ಞೂ.
ಕೆಲವೊಂದು ದೊಡ್ಡ ಪ್ರಮಾಣದ ಸಿದ್ಧಿ ಇರುವಂಥದ್ದು ಬರಂಗಿಲ್ಲ.
ಹ್ಞೂ ಹ್ಞೂ.
ಇನ್ನು ಹಠಯೋಗ ಅಂತಂದ್ರೆ ಅದನ್ನು ಮಾಡುವಂಥವ್ರು ಸದ್ಯ ಚಾಲ್ತಿ ಒಳಗೆ ಭಾಳ ಕಡಿಮೆ ಜನ.
ಹ್ಞೂ.
ಮತ್ತು ಅದನ್ನು ಮಾಡ್ಬೇಕಂದ್ರೆ ಸಾಕಷ್ಟು ಪುಣ್ಯ ಬೇಕು.
ಹ್ಞೂ.
ಆ ಪುಣ್ಯದ ಬಲ ಇದ್ರೆ ಈ ಯೋಗ ನಡೆಯುತ್ತೆ.
ಹ್ಞೂ. ಹ್ಞೂ.
ಈಗ ರಾಜಯೋಗ ಇರ್ಬೋದು, ಮತ್ತು ಶಕ್ತಿಪಾತ ಯೋಗ, ಶಿವಯೋಗ, ಇನ್ನೊಂದು ಲಂಬಿಕಾ ಯೋಗ ಅಂತ ಹೇಳ್ತಾರೆ.
ಹ್ಞೂ. ಹ್ಞೂ.
ಈ ಕೇಚರ್ ಮುದ್ರೆ ಮುಖಾಂತರ ಮಾಡ್ತಾರೆ ಅದನ್ನು.
ಹ್ಞೂ ಹ್ಞೂ.
ಇವನ್ನೇ ಮಾಡ್ಬೇಕಾದ್ರೆ ಏನು ವಿಶೇಷವಾಗಿ ಐದು ವರ್ಷದ ಮಕ್ಕಳಿಗೆ ಹೇಳಿದ್ರೆ ಅವರು ಮಾಡ್ತಾರೆ.
ಹ್ಞೂ ಹ್ಞೂ.
ಹಠಯೋಗ ಮಾಡ್ಬೇಕಾತಂದ್ರೆ ಸಾಕಷ್ಟು ಪುಣ್ಯದ ಬಲ ಬೇಕು.
ಹ್ಞೂ.
ಹೆಂಗಂದ್ರೆ ಹಠಯೋಗ ಮಾಡುವಂಥ ವ್ಯಕ್ತಿ ಸತತವಾಗಿ ಹನ್ನೆರಡು ವರ್ಷ ಸ್ಥಾವರಲಿಂಗ pooje ಮಾಡಬೇಕು.
ಹ್ಞೂ ಹ್ಞೂ.
ಅಂದ್ರೆ ಇಷ್ಟಲಿಂಗ ಅಲ್ಲ, ಸ್ಥಾವರಲಿಂಗ.
ಹಾಂ ಓಕೆ.
ದೇವಸ್ಥಾನದೊಳಗೆ ಇದ್ದದ್ದು ಅಥವಾ ಎಲ್ಲೋ ಬೇರೆ ಕಡೆ ಇದ್ದದ್ದು.
ಹ್ಞೂ ಹ್ಞೂ.
ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ pooje ಮಾಡಿದ್ರೆ ಆ ಹನ್ನೆರಡು ವರ್ಷ ಅವಧಿ ಮುಗಿದ ಮೇಲೆ ಅವನು ಬ್ರಹ್ಮಧ್ಯದೊಳಗೆ ಒಂದು ಲಿಂಗ ಕಾಣುತ್ತೆ ಮಾನಸಿಕವಾಗಿ.
ಹ್ಞೂ. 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 ಹ್ಞೂ.
ಆ ಲಿಂಗ ಪೂಜೆನ ಮತ್ತೆ ಹನ್ನೆರಡು ವರ್ಷ ಮಾಡ್ಬೇಕು.
ಹ್ಞೂ.
ಅಂದ್ರೆ ತನ್ನಷ್ಟಕ್ಕೆ ತಾನ pooje ಆಗುತ್ತವ.
ಹ್ಞೂ.
ಆ pooje ಮಾಡಿದ ಅಂತಂದ್ರೆ ಆ ಹನ್ನೆರಡು ವರ್ಷ ಮುಗಿಯುವ ಹೊತ್ತಿಗೆ ಆ ಶಿವನ ಗುರು ರೂಪದೊಳಗೆ ಬಂದು ಅಥವಾ ಆ ಲೆಕ್ಕದೊಳಗೆ ಇದ್ದಂಥ ಸಿದ್ಧ ಪುರುಷರು ಯಾರಾದರೂ ಜ ಇರ್ತಾರೆ, ಹಿಮಾಲಯನೋ ಅಥವಾ ವಿಂಧ್ಯ ಪರ್ವತನೋ ಎಲ್ಲೇ ಇರ್ತಾರೆ.
ಹ್ಞೂ. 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 ಹ್ಞೂ.
ಅಂತಲ್ಲಿಂದ ಯಾರಿಗಾದ್ರೂ ಪ್ರೇರಣೆ ಆಗಿ ಅವ್ರು ಎದ್ದು ಬಂದು ಇವನಿಗೆ ಉಪದೇಶ ಕೊಡ್ತಾರೆ.
ಹ್ಞೂ.
ಆವಾಗ ಯೋಗ ಸಾಧನೆ ಮಾಡ್ಬೇಕಂದ್ರೆ ಸರಿಯಾಗಿ ಹೋಗುತ್ತದ.
ಹ್ಞೂ.
ಮೂರರಿಂದ ಮೂರುವರೆ ವರ್ಷದೊಳಗೆ ಆ ಯೋಗ ಮುಗಿತೈತೆ.
ಹ್ಞೂ ಹ್ಞೂ.
ಹ್ಞೂ
ಅದು ಮುಗಿದ ತಕ್ಷಣ ಆ ಮನುಷ್ಯ ಅಣಿಮಾದಿ ಸಿದ್ಧಿಗಳು ಬರ್ತಾವೆ.
ಹ್ಞೂ
ಅಣಿಮಾದಿ ಸಿದ್ಧಿಗಳು ಬರುವಂಥ ಯೋಗ ಅಂದ್ರೆ ಅದು ಒಂದ, ಬೇರೆ ಯೋಗದಾಗ ಬರಂಗಿಲ್ಲ.
ಓಕೆ. ಹ್ಞೂ ಹ್ಞೂ
ಅಕಸ್ಮಾತ್ ಬೇರೆ ಯೋಗ ಮಾಡಿ ಸಿದ್ಧಿ ತೊಗೊಂಡಾರ ಅಂದ್ರೆ ಸೈಡ್ಗೆ ಯಾವುದೋ ಒಂದು ದೇವತೆ ಉಪಾಸನೆ ಮಾಡಿ ಅಥವಾ ಬೇರೆ ಯಾವುದೋ ಒಂದು ದೇವ್ರ ಉಪಾಸನೆ ಮಾಡಿ ಅವ್ರ ಕೃಪೆಯಿಂದ ಸಿದ್ಧಿ ತೊಗೊಂಡಿರ್ತಾನೆ, ಸ್ವಯಂ ಆಗಿಲ್ಲ ಅಲ್ಲಿ.
ಹ್ಞೂ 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 ಓಕೆ.
ಈ ಕೆಲವರು ರಾಜಯೋಗ ಮಾಡಿರ್ತಾರೆ, ಅವರಲ್ಲಿ ಕೆಲವು ಚಮತ್ಕಾರಗಳು ಸಿದ್ಧಿ ಕಾಣ್ತಾವೆ, ಕೆಲವೊಂದು ಪವಾಡಗಳನ್ನು ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದನ್ನು ಮಾಡ್ತಾರೆ, ಅವರಲ್ಲಿ ಸಿದ್ಧಿ ಕಾಣ್ತಾವ ಅಂದ್ರೆ ಆ ಸೈಡ್ ಯಾವುದೋ ಒಂದು ದೇವತೆ ಉಪಾಸನೆ ಮಾಡಿ ಅದನ್ನು ಅವ್ರ ಕೃಪೆಯಿಂದ ಪಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವರು ಒಂದು ಕೃಪೆ ಒಳಗೆ ಬದುಕ್ತಿರ್ತಾರೆ ಅವರು, ಅವ್ರನ್ನ ಮೀರ್ಸಿರಂಗಿಲ್ಲ.
ಹ್ಞೂ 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 ಹ್ಞೂ
ಇದನ್ನು ಹಠಯೋಗ ಮಾಡಿದ್ರು ಅಂದ್ರೆ ತ್ರಿಮೂರ್ತಿಗಳು ಏನದಾರಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ, ಇವ್ರಕ್ಕಿಂತ ಹೆಚ್ಚಕ್ಕನ,
ಹ್ಞೂ ಅಂದರೆ ಅದಕ್ಕಿಂತ ಪವರ್ ಬರುತ್ತಾ?
ಅದಕ್ಕಿಂತ ಪವರ್ಫುಲ್. ಅವರು ಇವನ ಎದುರಿಗೆ ಬಂದ್ರೆ ಅವರ ಇವನಿಗೆ ಶರಣ ಆಗ್ಬೇಕಾಗತ್ತ, ಅಷ್ಟು ಪವರ್ ಬರುತ್ತೆ ಅದಕ್ಕೆ.
ಹಾಂ, ಅಷ್ಟು ಪವರ್ ಇಲ್ಲಿ ಸಾಧನೆ ಮಾಡ್ಬೋದು. ಓಹೋ.
ಯಾಕಂದ್ರೆ ಅದು ಗುರುಸ್ಥಾನ.
ಹ್ಞೂ
ಇವ್ರು ಮೂರು ಮಂದಿ ಒಂದು ದೇವತಾ ಸ್ಥಾನದೊಳಗಿದ್ದವರು.
ಹ್ಞೂ ಹ್ಞೂ
ಇವ್ರ ಪದವಿನ ಮೀರಿಸಿ ಬಿಟ್ಟಿರ್ತಾನವ.
ಓಹೋ. ಓಕೆ.
ಬೇರೆ ಯೋಗ ಮಾಡೋರು ಇರ್ತಾರಲ್ಲ, ಆ ಪದವಿನ ಅವ್ರು ಮೀರ್ಸಿರಂಗಿಲ್ಲ, ಮೀರ್ಸೋಕ್ಕಾಗೋದು ಇಲ್ಲ.
ಹ್ಞೂ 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 ಹ್ಞೂ
ಯಾಕಂದ್ರೆ ಅವರು ಅವನ ಕೃಪೆ ಪಡ್ಕೊಂಡು ಬದುಕ್ತಿರ್ತಾರೆ, ಅಥವಾ ದೇವಿ ಕೃಪೆ ಪಡ್ಕೊಂಡು, ಅಥವಾ ಇನ್ಯಾರೋ ಅವ್ರ ಉಪಾಸನೆ ದೇವತೆ ಇರ್ತೈತಿ, ಅದ್ರ ಕೃಪೆ ಪಡ್ಕೊಂಡು ಬದುಕ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನಾದರೂ ಅವರು ಯೋಗ ಸಾಧನೆ ಬಿಟ್ಟು ಸಪ್ರೇಟಾಗಿ ದೇವತಾ ಸಾಧನೆ ಮಾಡಿದ್ರು ಸಿದ್ಧಿಗಳು ಬರ್ತಾವೆ.
ಹ್ಞೂ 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 ಓಕೆ.
ಆದ್ರೆ ಅಲ್ಲಿ ಜ್ಞಾನ ಇರೋಂಗಿಲ್ಲ. ಸಮಾಧಿ ಅನುಭವ ಆಗಲಿ, ಈ ಕುಂಡಲಿನಿ ಸಂಬಂಧಪಟ್ಟಂಥ ಜ್ಞಾನ ಅವು ಇರಂಗಿಲ್ಲ.
ಹ್ಞೂ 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 ಓಕೆ.
ದೇವತೆ ಕೃಪೆ ಪಡ್ಕೊಂಡಿರ್ತಾನೆ, ಏನೋ ಕೆಲವು ಹೌದು ಅಲ್ಲ ಮಾಡ್ತಿರ್ತಾರೆ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ಯೋಗ ಸಾಧನೆ ಮಾಡ್ಬೇಕಂದ್ರೆ ಅತಿಯಾಗಿ ಪುಣ್ಯ ಮಾಡಿದ್ರೆ ಯೋಗ ಇದು ನಡೀತೈತಿ.
ಹ್ಞೂ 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 ಹ್ಞೂ
ಅಲ್ಪ ಸ್ವಲ್ಪ ಪುಣ್ಯ ಸಂಪಾದನೆ ಮಾಡಿ ಈ ಯೋಗಕ್ಕೆ ಇಳಿದ್ರೆ ಒಂದು ಇಪ್ಪತ್ತೈದು ಸಾವಿರ ವೋಲ್ಟೇಜ್ಗೆ ಕೈ ಹಾಕಿ ಸುಟ್ಕೊಂಡಂಗೆ ಆಗತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಹಂಗೆ ಕೈ ಹಾಕುವಂಗಿಲ್ಲ.
ಓಕೆ.
ಈಗ ಇಲ್ಲಿಂದ ನಾವು ಬೆಂಗ್ಳೂರು ಹೋಗ್ಬೇಕಂದ್ರೆ ಬೆಂಗ್ಳೂರು ಹೋಗ್ಬೇಕಾದ್ರೆ ಎಷ್ಟು ನಮ್ಮ ಗಾಡಿಗೆ ಡೀಸೆಲ್ ಬೇಕು, ಅಷ್ಟು ಸ್ಟಾಕ್ ಇರೋ ಗಾಡಿ ಬೆಂಗ್ಳೂರು ಓಡುತ್ತೆ.
ಹ್ಞೂ ಹೌದು ಹೌದು ಹೌದು.
ಮತ್ತು ಅದು ಅಷ್ಟು ಓಡೋದು ಇರಲಿಲ್ಲ, ಕಡಿಮೆ ಇತ್ತಂದ್ರೆ ನಡಿ ನಿಂತು ಬಿಡುತ್ತೆ,
ಹ್ಞೂ ಸೊ ಸಾಧನೆ ಆಗಲ್ಲ.
ಸಾಧನೆ ಆಗಲ್ಲ, ಅಲ್ಲೇ ನಿಂತು ಬಿಡೋದು, ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಇದಕ್ಕೆ ಸಾಕಷ್ಟು ಪುಣ್ಯ ಸಂಗ್ರಹ ಆದ ನಂತರ ಈ ಯೋಗಕ್ಕೆ ಕೈ ಹಾಕಬೇಕು.
ಹ್ಞೂ ಹ್ಞೂ
ಹಠಯೋಗ ಮಾಡೋಕ್ಕಿನ್ನೂ ಒಂದು ದಾರಿ ಐತೆ.
ಹ್ಞೂ
ಸತತವಾಗಿ ಹನ್ನೆರಡು ವರ್ಷ ನಿಷ್ಕಾಮ ಭಾವದಿಂದ ಹೋಮ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವ ಒಂದು ದೇವ್ರನ್ನ ಉಪಾಸನೆ ಮಾಡ್ತಿರ್ತಾನೆ ಆ ದೇವ್ರ ನಿಮಿತ್ತವಾಗಿ ಹನ್ನೆರಡು ವರ್ಷ ಸತತವಾಗಿ ಬೆಳಗ್ಗೆ ಸಾಯಂಕಾಲ ಹೋಮ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಹೋಮ ಅಂದ್ರೆ ಖರ್ಚು ಜಾಸ್ತಿ ಬರುತ್ತೆ, ಅದು ಈ ಕಲಿಯುಗದಾಗ ನಡೆಯಂಗಿಲ್ಲ.
ಹ್ಞೂ ಹ್ಞೂ
ಹಿಂದಿನ ಯುಗದಾಗ ಮಾಡ್ತಿದ್ರು ನಡೀತಿತ್ತು.
ಹ್ಞೂ
ಮತ್ತು ಅದನ್ನು ಮಾಡ್ಕೊಂಡು ಅವರು ಮುಂದೆ ಯೋಗ ಮಾಡುವಂಥ ಒಂದು ಪುಣ್ಯ ಸಂಗ್ರಹ ಮಾಡಿ ಯೋಗ ಮಾಡ್ತಿದ್ರು.
ಹ್ಞೂ
ಈಗ ಏನಂದ್ರೆ ಲಿಂಗ pooje ಮಾಡ್ಬೋದು.
ಲಿಂಗ pooje.
ಹಾಂ, ಅದು ನಿಷ್ಕಾಮ ಭಾವದಿಂದ ಲಿಂಗ pooje ಮಾಡಿದ ನಂತರ ಏನು ಕೇಳ್ಕೊಬಾರ್ದು, ಬೇಡ್ಕೋಬಾರ್ದು.
ಹ್ಞೂ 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 ಹ್ಞೂ
ಹಂಗೆ ನಿಷ್ಕಾಮ ಭಾವದಿಂದ ಮಾಡಿದ್ರಂದ್ರೆ ಮುಂದೆ ಅವನಿಗೆ ಆ ನಿಷ್ಕಾಮ ಪುಣ್ಯ ಜಾಸ್ತಿಯಾಗಿ ಜಮಾ ಆಗಿ ಯೋಗಕ್ಕೆ ಒಯ್ತೈತದ.
ಹ್ಞೂ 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 ಹ್ಞೂ
ಅವನಿಗೆ ಯೋಗದ ದಾರಿ ತೋರಿಸ್ತೈತಿ, ಯೋಗ ಮಾಡ್ತಾನೆ, ಮುಂದೆ ಯೋಗಿ ಆಕ್ಕನ.
ಹ್ಞೂ ಓಕೆ.
ಅದು ನಿಷ್ಕಾಮ ಪುಣ್ಯ ಮಾಡ್ದನ ಅವನು ಏನಾದರೂ ಸಕಾಮ ಬೇಡ್ಕೊಂಡ, ಸಕಾಮ ಭಕ್ತಿ ಮಾಡಿದ ಅಂದ್ರೆ ಅವನೇನು ದುಡ್ದಿರ್ತಾನೆ ಅಷ್ಟು ದೇವ್ರು ಕೊಡ್ತಾನೆ.
ಹ್ಞೂ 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 ಓ ಹಾಂ ಸರಿ.
ಆದ್ರೆ ಯೋಗಕ್ಕೆ ಒಯ್ಯಂಗಿಲ್ಲ, ಯೋಗ ಸಿಗಲ್ಲ. ಇನ್ನು ಇಷ್ಟಲಿಂಗ ಪೂಜೆ ಮಾಡ್ತಾರಲ್ಲ, ಇದು ಒಯ್ಯುವಂಥ ದಾರಿ ಬೇರೆ.
ಹ್ಞೂ
ಇದು ಎಲ್ಲಿ ಒಯ್ಯೋದು? ನಮ್ಮ ಶರೀರದ ಒಳಗೆ ಒಯ್ಯುತ್ತದ, ಶರೀರದ ಒಳಗಡೆ ಒಯ್ಯುತ್ತ, ಒಳಗಿನಿಂದ ಕುಂಡಲಿನಿ ಜಾಗೃತಿ ಆಗುತ್ತೆ ಅದಕ್ಕೆ.
ಹ್ಞೂ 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 ಹ್ಞೂ
ಅದ್ರ ದಾರಿ ಬೇರೆ, ಈ ಹಠಯೋಗದ ದಾರಿ ಬೇರೆ, ಮತ್ತು ರಾಜಯೋಗದ ದಾರಿ ಬೇರೆ. ಬೆ ಯೋಗದೊಳಗೆ ಬೇರೆ ಬೇರೆ ಬರ್ತಾವೆ.
ಹೌದು ಹೌದು ಹೌದು.
ಇನ್ನೊಂದು ಕ್ರಿಯಾಯೋಗ ಅಂತ ಬರ್ತೈತಿ, ಇವೆಲ್ಲ ಬೇರೆ ಬೇರೆ ಬರ್ತಾವೆ.
ಹ್ಞೂ
ಆದರೆ ಎಲ್ಲ ಯೋಗ ನೋಟ್ಟಿರೋದು ಹಠಯೋಗದಿಂದ.
ಹಾಂ ಹಾಂ
ಎಷ್ಟು ಯೋಗ ಬಂದಾವೋ ಎಲ್ಲ ಯೋಗ ಬಂದಿರೋದು ಹಠಯೋಗದಿಂದ.
ಹಾಂ ಓಕೆ.
ಮತ್ತು ಅದರ ಮರ್ಮ ಎಲ್ಲರಿಗೂ ಗೊತ್ತಾಗಲ್ಲ, ಅಷ್ಟು ಸರಳನೂ ಇಲ್ಲ ಅದು.
ಹ್ಞೂ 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 ಹ್ಞೂ
ಈಗ ಉದಾಹರಣೆ ಹೇಳ್ಬೇಕಂದ್ರೆ ಶಿರ್ಡಿ ಸಾಯಿಬಾಬಾ, ನಮ್ಮ ಭಾಗದೊಳಗೆ ಇಲ್ಲಿ ಸಿದ್ಧಾರೂಢರು, ಹಾಂ, ಇವರೆಲ್ಲ ಅಂಥದ್ದೇ ಯೋಗ ಸಾಧನೆ ಮಾಡಿಕೊಂಡು ಸಿದ್ಧಿ ಪಡ್ಕೊಂಡವರು.
ಹ್ಞೂ ಸಿದ್ಧಾರೂಢರು. ಹ್ಞೂ ಹ್ಞೂ ಹ್ಞೂ
ಹಠಯೋಗ ಮಾಡಿದಂಥ ಮನುಷ್ಯ ಯಾವ ದೇವ್ರನ್ನೂ ಪೂಜೆ ಮಾಡೋಂಗಿಲ್ಲ, ಯಾವ ದೇವ್ರಿಗೆ ಒಂದು ಊದಿನ ಕಡ್ಡಿ ಹಚ್ಚಂಗಿಲ್ಲ.
ಹ್ಞೂ ಹ್ಞೂ
ಯಾಕೆ ಹಚ್ಚಂಗಿಲ್ಲ ಅಂದ್ರೆ ಸ್ವತಃ ಅವನ ದೇವ್ರಕ್ಕಿಂತ ಹೆಚ್ಚಾಗಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇನ್ಯಾವ ದೇವ್ರ ಉಪಾಸನೆ ಮಾಡುವಂಥ ಅವಶ್ಯಕತೆನೂ ಅವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ದೇವ್ರಿಗೆ ಪೂಜೆ ಮಾಡ್ತಾರೆ, ಊದಿನ ಕಡ್ಡಿ ಹಚ್ತಾರೆ, ಅಚ ಅರ್ಚನೆ ಮಾಡ್ತಾರೆ ಅಂದ್ರೆ ಅಷ್ಟು ಹತ್ರಕ್ಕೆ ಹೋಗಿಲ್ಲ, ಅದಕ್ಕೆ ಅವ್ರು ಅದನ್ನು ಮಾಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಇನ್ನು ಯೇಸು ಕ್ರಿಸ್ತ ಬರ್ತಾನೆ.
ಯೇಸು ಕ್ರಿಸ್ತ.
ಯೇಸು ಕ್ರಿಸ್ತ ಯೇಸು ಕ್ರಿಸ್ತ ಇರ್ಬೋದು, ಮತ್ತು ಮೊಹಮ್ಮದ್ ನಬಿ, ಇವರೆಲ್ಲ ಅದೇ ಯೋಗ ಸಾಧನೆ ಮಾಡಿದವರು.
ಹಾಂ ಹ್ಞೂ ಹ್ಞೂ ಓಕೆ, ಸಿದ್ಧಿಗಳು ಮಾಡ್ಕೊಂಡಿರೋದು ಅವರು, ಸಾಧನೆ.
ಹಾಂ, ಸಾಧನೆ ಮಾಡಿ ಸಿದ್ಧಿಯಾಗಿದ್ದು.
ಹಾಂ ಹಾಂ
ಕಾಲಕ್ರಮೇಣ ಏನಾಯ್ತು, ಆ ಯೋಗ ಆ ಒಂದು ಧರ್ಮದೊಳಗೆ ಲೋಪ ಆಗಿ ಹೋತು.
ಹ್ಞೂ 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 ಹ್ಞೂ
ಮುಂದೆ ಬರುವಂಥ ಪಾದ್ರಿಗಳು ಅದನ್ನು ಮುಚ್ಚೇ ಬಿಟ್ರು ಅವರು. ಹೀಗಾಗಿ ಈಗ ಬರೇ ಪ್ರಾರ್ಥನೆ ನಡೆದೈತೆ ಅಲ್ಲಿ,
ಹ್ಞೂ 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 ಹ್ಞೂ
ಪ್ರಾರ್ಥನೆ ನಡೆದೈತಿ, ನಮಾಜ್ ನಡೆದೈತಿ, ಆ ಯೋಗ ಪದ್ಧತಿಗಳು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಆ ಯೋಗ ಇನ್ನೂ ಸ್ವಲ್ಪ ಚಾಲ್ತಿ ಒಳಗಿರೋದನ್ನ ಬೌದ್ಧ ಧರ್ಮದೊಳಗೆ ಈ
ಬೌದ್ಧ ಧರ್ಮ ಅಂದರೆ ಬುದ್ಧಿ ಬುದ್ಧ ಬುದ್ಧ ಕೂಡ ಇದನ್ನು ಮಾಡಿದ್ರಾ?
ಮಾಡಿದರು.
ಹಾಂ
ಬುದ್ಧ ಅದನ್ನು ಮಾಡಿ ಮುಂದೆ ರಾಜಯೋಗಕ್ಕೆ ಹೋದ್ರು ಅವರು.
ಹ್ಞೂ ಹ್ಞೂ
ಆದ್ರೆ ಹಠಯೋಗಕ್ಕೆ ಸಂಬಂಧಪಟ್ಟಂಥ ಕ್ರಿಯಾದಿಗಳನ್ನು ಯೋಗ್ಯ ಅಧಿಕಾರಿಗಳನ್ನು ನೋಡಿ ಹೇಳ್ತಿದ್ರು, ಎಲ್ಲರಿಗೆ ಅದನ್ನು ಹೇಳಿಲ್ಲ.
ಹ್ಞೂ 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 ಹ್ಞೂ
ಈಗ ಬೌದ್ಧ ಧರ್ಮದೊಳಗೆ ಅವ್ರು ಕೆಲವು ಧ್ಯಾನ ಹೇಳ್ತಾರೆ, ಚಾಲ್ತಿ ಅದಾವ ಈಗ ಹೊರಗಡೆ ಅವು, ಮಾನಸಿಕವಾಗಿ ಮಾಡುವಂಥವು.
ಹೌದು. ಹ್ಞೂ ಹ್ಞೂ
ಶಾರೀರಿಕವಾಗಿ ಮಾಡುವಂಥ ಕ್ರಿಯಾದಿಗಳನ್ನು ಯೋಗ್ಯ ಅಧಿಕಾರಿಗಳನ್ನು ನೋಡಿ ಹೇಳ್ಬೇಕಾಕತ್ತೆ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಅದನ್ನು ಇವ್ರು ಏನೋ ಮಾಡೋಕ್ಕೋಗಿ ಕೆಲವೊಂದು ವಿಚಿತ್ರ ವ್ಯಾಧಿಗಳು ಹುಟ್ಟುತ್ತಾವೆ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ಅದನ್ನು ಅಷ್ಟು ಪುಣ್ಯದ ಬಲ ಇದ್ದವ್ರಿಗೆ ಉಪದೇಶ ಮಾಡ್ಬೇಕಾಕತ್ತೆ.
ಹ್ಞೂ ಓಕೆ.
ಮತ್ತೇನು ಕೇಳ್ತೀರಿ?
ಸೊ ಇದು ಒಂದು ಚಿಕ್ಕದಾಗಿ ನಿಮ್ಮದೊಂದು ಸಾಧನೆಗಳ ಬಗ್ಗೆ ಮಾತಾಡ್ಸೋಣಂತ. ನೆಕ್ಸ್ಟ್ ನಾ ನಾನೀಗ ಅಂದರೆ ಮುಖ್ಯವಾಗಿ ನಾವು ಯಾವ ದೇವರನ್ನು pooje ಯಾರು ಮಾಡಬೇಕು, ನಾವೀಗ ನೀವು ಹೇಳಿದ್ರಿ ಒಂದು ಚಿಕ್ಕದಾಗಿ ಪಾಯಿಂಟು, ಅದನ್ನೇ ಒಂದು ಕ್ವಶನ್ ಆಗಿ ನಿಮ್ಗೆ ಕೇಳ್ತಾ ಇದ್ದೀನಿ. ನಾವು ಯಾವ ದೇವ್ರುಗಳ ಹತ್ರ ನಮಗೇನು ಬೇಕು ಅದನ್ನು ಬೇಡ್ಕೋಬೇಕು, ಯಾವ ದೇವ್ರುಗಳ ಹತ್ರ ಬೇಡಿಕೆ ಮಾಡಬಾರ್ದು. pooje ಮಾಡಿ ಬೇಡಿಕೆ ನಮ್ಗೆ ಇಂಥದ್ದು ಮಾಡಪ್ಪ, ಇಂಥದ್ದೊಂದು ಕೊಡು ಕೊಡಪ್ಪ ಅಂತ ನಾವು ಕೇಳ್ಕೊತೀವಲ್ಲ, ಯಾವ ದೇವ್ರ ಹತ್ರ ಕೇಳಬೇಕು, ಯಾವ್ದ್ರ ಹತ್ರ ಕೇಳಬಾರ್ದು. ಸೊ ಈ ಪ್ರಶ್ನೆಗೆ ನೀವು ಒಂದು ವಿಚಾರ ತಿಳಿಸಿ.
ನೋಡ್ರಿ, ಯಾವ ದೇವ್ರ ಹತ್ರ ಕೇಳ್ಕೊಂಡ್ರು ದೇವ್ರು ಕೊಡ್ತತೆ.
ಹಾಂ ಹಾಂ
ಯಾವ ದೇವತೆಗಳ ಹತ್ರ ನಾವೇನು ಅವ್ರ ಹತ್ರ ದುಡ್ದಿರ್ತೀವಿ ಅದರ ಫಲನ ಅವ್ರು ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ
ಅದರೊಳಗೆ ಕೆಲವು ಉತ್ತಮ, ಅಧಮ, ಮಧ್ಯಮ ಅಂತ ಬರ್ತಾವೆ.
ಹ್ಞೂ ಹ್ಞೂ
ಅವರವರು ಒಂದೊಂದು ಮಾಡಿದಂಥ ಭಕ್ತಿ ಮ್ಯಾಗ ಅವ್ರಿಗೆ ಫಲ ಸಿಗ್ತಿರುತ್ತೆ.
ಹ್ಞೂ ಹ್ಞೂ
ಯಕ್ಷರು ಬರ್ತಾರೆ, ಗಂಧರ್ವರು ಬರ್ತಾರೆ, ಇನ್ನು ದೇವತೆಗಳು ಬರ್ತಾರೆ, ತ್ರಿಮೂರ್ತಿಗಳು ಬರ್ತಾರೆ, ಸಿದ್ಧರು ಬರ್ತಾರೆ.
ಹ್ಞೂ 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 ಹ್ಞೂ
ಅವ್ರವ್ರು ಹೆಂಗೆ ಭಕ್ತಿ ಯಾರ್ಯಾರ್ದು ಮಾಡಿರ್ತಾರೆ ಅವ್ರವ್ರು ಅದನ್ನು ಕೊಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರೊಳಗೆ ಅತಿ ಹೆಚ್ಚಿನ ಭಕ್ತಿ ಅಂದ್ರೆ ಶಿವನ ಭಕ್ತಿ, ವಿಷ್ಣು ಭಕ್ತಿ ಅಂದ್ರೆ ಸ್ವಲ್ಪ ಮಧ್ಯಮ, ಬ್ರಹ್ಮನ ಭಕ್ತಿ ಅಂದ್ರೆ ಕನಿಷ್ಠ, ಇನ್ನು ಉಳ್ದದಂತೂ ಅಧಮ.
ಹ್ಞೂ ಓಕೆ ಓಕೆ. ಓ, ಈ ಥರ ಐತೆ ಅದರಲ್ಲಿ.
ಹಾಂ, ಅತಿ ಶೂರ ಇದ್ದವ ಏನಿರ್ತಾನಲ್ಲ ಶಿವನ ಭಕ್ತಿ ಮಾಡ್ತಾನೆ.
ಹ್ಞೂ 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 ಹ್ಞೂ
ಅದ್ರಾಗ ಮಧ್ಯಮ ಶೂರ ಇದ್ದ ವಿಷ್ಣು ಭಕ್ತಿ ಮಾಡ್ತಾನೆ.
ಹ್ಞೂ
ಏನು ಕನಿಷ್ಠ ಇದ್ದಂಥವ್ನು ಬ್ರಹ್ಮನ ಭಕ್ತಿ ಅದ್ರ ಕೆಳಗೇನು ಮಾಡ್ತಾನೆ.
ಹ್ಞೂ ಓಕೆ.
ಇದಕ್ಕೆ ಹೆಂಗೆ ಹೇಳೋದಂದ್ರೆ, ಈ ಜಗತ್ತನ್ನು ಆಡಿಸುವಂಥ ಒಂದು ಮಾಯಾಶಕ್ತಿ ಐತೆ.
ಹಾಂ.
ಆ ಮಾಯಾಶಕ್ತಿ ಮಾಯಾಶಕ್ತಿ ಎದುರುಗಡೆ
ಹ್ಞೂ
ಶಿವ ಗಂಡಾಗಿ ನಿಂತ, ಹೊಳ್ಳಿ ಪ್ರಕೃತಿಗೇನು ಸಹಿತ ಈ ಜಗತ್ತಿಗೇನು ಗಂಡಾಗಿ ನಿಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಶಿವನ ಸ್ವರೂಪ ಗಂಡು. ಏನು ವಿಷ್ಣು ಏನು ಮಾಡಿದ ಅಂದ್ರೆ ಮಾಯಾಶಕ್ತಿ ಎದುರುಗಡೆ ಗಂಡಾಗಿ ನಿಂತ.
ಹ್ಞೂ ಹ್ಞೂ
ಇಲ್ಲೇ ನಮ್ಗೆ ಈ ಚತುರ್ದಶ ಭುವನಗಳೇನು ಬರ್ತಾವಲ್ಲ, ಇಲ್ಲೇ ಹೆಣ್ಣಾಗಿ ನಿಂತ.
ಹ್ಞೂ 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 ಹ್ಞೂ
ಹೆಣ್ಣಾಗುವಂಥದ್ದು ಗಂಡಾಗುವಂಥ ಶಕ್ತಿ ವಿಷ್ಣುಗೊಬ್ಬಗ.
ಹಾಂ, ವಿಷ್ಣು ಎರಡೂ ಮಾಡ್ತಾರೆ.
ಅದು ಇದು ಎರಡು.
ವಿಷ್ಣು. ಹ್ಞೂ
ಉಳಿದ ಯಾವ ದೇವತೆಗಳಿಗೂ ಆ ಶಕ್ತಿ ಇಲ್ಲ.
ಓಕೆ.
ಗಂಡು ಮತ್ತು ಹೆಣ್ಣು ಎರಡೂ ಆಗುವ ಶಕ್ತಿ ಅವಾಗ ಒಬ್ಬೊಗೈತೆ.
ಹ್ಞೂ
ಅದು ಯಾಕಂದ್ರೆ ವಿಶ್ವಶಕ್ತಿ ಮುಂದೆ ಮಾಯಾಶಕ್ತಿ ಎದುರುಗಡೆ ಗಂಡಾಗಿ ನಿಂತು ಇಲ್ಲಿ ನಮ್ಗೆ ಹೆಣ್ಣಾಗಿ ಕಂಡಾನ.
ಹಾಂ ಹ್ಞೂ
ಶಿವ ಏನೈತಿ ಅಲ್ಲಿ ಗಂಡು ಇಲ್ಲಿ ಗಂಡು,
ಹ್ಞೂ
ಹೀಗೆಲ್ಲ ವ್ಯತ್ಯಾಸಗಳು ಬರ್ತಾವ ಅಲ್ಲಿ.
ಓಕೆ.
ಏನು ವಿಷ್ಣು ಭಕ್ತಿ ಒಬ್ಬ ಮನುಷ್ಯ ಮಾಡ್ತಾನ ಅಂತಂದ್ರೆ ಅವನ ಆತ್ಮ ಹೆಣ್ಣಾಗಿರುತ್ತೆ.
ಹ್ಞೂ ಹಾಂ ಹ್ಞೂ
ಹೆಣ್ಣಿಗೆ ಗಂಡು ಬೇಕು. ಆ ಆತ್ಮ ಹೆಣ್ಣಾದ ಕಾರಣಕ್ಕೆ ಗಂಡಿರುವಂಥ ವಿಷ್ಣುನ ಭಕ್ತಿ ಮಾಡುತ್ತೆ.
ಓಕೆ.
ಇನ್ನು ಆತ್ಮ ಗಂಡ ಆಗಿದ್ರೆ ಅದು ಗಂಡ ಭಕ್ತಿ ಶಿವನ ಭಕ್ತಿ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಏನು ಗಂಡ ಹೆಣ್ಣಿನ ಭಕ್ತಿ ಹಿಂಗೆ ಮಾಡ್ತಾನಂತ ಹಂಗಿಲ್ಲ. ಅದು ಹೆಣ್ಣಿತ್ತಂದ್ರೆ ಗಂಡಿನ ಭಕ್ತಿ ಆಗತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಇನ್ನು ಇದ್ರ ಮೇಲೆ ದೇವಿ ಬರ್ತಾಳೆ.
ಹ್ಞೂ.
ಇವ್ರೇನು ಮೂರು ಮಂದಿ ಅದಾರಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ, ಇವ್ರ ಕೈ ಕೆಳಗೆ ಎಷ್ಟೋ ದೇವತೆಗಳು ಬರ್ತಾರೆ, ವಿದ್ಯಾಧರರು, ಸಿದ್ಧರು, ಕಿನ್ನರು, ಕಿಂಪುರುಷರು.
ಹೌದು. ಹ್ಞೂ. ಹೌದು. ಹ್ಞೂ
ಈ ತ್ರಿಮೂರ್ತಿಗಳ ಮೇಲೆ ದೇವಿ ಬರ್ತಾಳೆ.
ಹ್ಞೂ
ಈ ದೇವಿ ಮೇಲೆ ಒಂದು ನಿರಾಕಾರ ಶಕ್ತಿ ಐತೆ.
ಹ್ಞೂ ಹ್ಞೂ.
ಆ ನಿರಾಕಾರ ಶಕ್ತಿ ಆಚೆ ಕಡೆ ಏನೂ ಇಲ್ಲ.
ಓಕೆ.
ಆ ನಿರಾಕಾರ ಶಕ್ತಿಗೇನ ಪರಮಾತ್ಮ ಅಂತ ಹೇಳ್ತಾರೆ.
ಹ್ಞೂ
ಅದೇ ಪರಮಾತ್ಮನ ಆತ್ಮರೂಪದಿಂದ ಎಲ್ಲ ಜೀವಿಗಳೊಳಗೂ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಈಗ ಅದನ್ನು ಆ ನಿರಾಕಾರ ಶಕ್ತಿನ ಏನಪ್ಪ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರು ಎಲ್ಲರೂ ಉಪಾಸನೆ ಮಾಡೋದು ಅದನ್ನು.
ಹ್ಞೂ ಹ್ಞೂ. ಓಕೆ.
ಆದ್ರೆ ಇವ್ರು ಮೂರು ಮಂದಿನ ಹಿಡ್ಕೊಳ್ಳದ ಆ ನಿರಾಕಾರ ಶಕ್ತಿ ಹತ್ರ ನಾವು ಹೋಗ್ತೀನಿ ಅಂದ್ರೆ ಇವ್ರು ಬಿಡಂಗಿಲ್ಲ.
ಹ್ಞೂ. ಹಾಂ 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 ಹಾಂ.
ಈಗ ನಾವು ರಾಷ್ಟ್ರಪತಿ ಭೇಟಿ ಆಗ್ಬೇಕು ಅಂದ್ರೆ ಇಲ್ಲಿ ಕೆಳಗೊಬ್ರು ಬೇಕಲ್ಲಿ, ಇವ್ರನ್ನ ಹಿಡ್ಕೊಂಡ್ರೆ ನಾವು ಅಲ್ಲಿ ಹೋಗ್ತೀವಿ.
<laughs> ಇವ್ರ ಮುಖಾಂತರ ಹೋಗ್ಬೇಕು. ಹೌದು. ಹ್ಞೂ ಹ್ಞೂ ಹ್ಞೂ.
ಮತ್ತು ಇವ್ರದ್ದು ಏನೋ ನಮಗೆ ಸಪೋರ್ಟ್ ಇಲ್ಲ ಅಂದ್ರೆ ಇವ್ರು ಅಲ್ಲಿಗೆ ಬಿಡೋದೇ ಇಲ್ಲ, ಹಿಡಿದು ನಿಲ್ಲಿಸಿಬಿಡ್ತಾರೆ.
ಅಡ್ಡ ಹಾಕ್ತಾರೆ. ಹ್ಞೂ ಹ್ಞೂ ಹ್ಞೂ
ಈಗ ರಾಷ್ಟ್ರಪತಿ ಆ ನಿರಾಕಾರ ಶಕ್ತಿ ಪರಮಾತ್ಮನ ಶಕ್ತಿ ಅಂದ್ರೆ ರಾಷ್ಟ್ರಪತಿ ಇದ್ದಂಗೆ.
ಹ್ಞೂ ಹ್ಞೂ ಹ್ಞೂ.
ಏನು ನೀವು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಬರ್ತಾವಲ್ಲ ಮೂರು, ಇವರು ಒಬ್ಬೊಬ್ರದ್ದು ಒಂದೊಂದು ಭಾಗ ಇವು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಬ್ರಹ್ಮಂದೊಂದು ಬೇರೆ, ವಿಷ್ಣುನೊಂದು ಬೇರೆ, ಶಿವಂದೊಂದು ಬೇರೆ.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲ ಧರ್ಮದೊಳಗೂ ಏನಪ್ಪ ಏನೇನು ಉಪಾಸನೆ ಮಾಡ್ತಾರೆ, ಏನೇನು ಆರಾಧನೆ ಮಾಡ್ತಾರೆ, ಎಲ್ಲದು ಮಾಡೋದು ಲಾಸ್ಟ್ಗೆ ಆ ನಿರಾಕಾರಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವ್ರು ತಮ್ಮ ಅನುಕೂಲಕ್ಕಾಗಿ ಕೆಲವರು ದೇವತೆಗಳನ್ನ ಉಪಾಸನೆ ಮಾಡ್ತಾರೆ, ಬೇರೆ ಬೇರೆ ಮಾಡ್ತಾರೆ.
ಹ್ಞೂ
ಯಾವ ಧರ್ಮ ಹೇಳೋದು ಸುಳ್ಳಲ್ಲ, ಎಲ್ಲರೂ ಹೇಳೋದನ್ನು ಅದನ್ನು ಹೇಳ್ತಾರೆ.
ಹ್ಞೂ ಹ್ಞೂ
ಇವ್ರು ಜನಸಾಮಾನ್ಯರಿಗೆ ಆ ತಿಳುವಳಿಕೆ ಇಲ್ಲ, ಅದಕ್ಕೆ ಇವ್ರು ಸುಮ್ಮನೆ ಜಗಳ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಸೊ ಈಗ ನೆಕ್ಸ್ಟು ಭವಿಷ್ಯ ಪುರಾಣದ ಬಗ್ಗೆ ನೀವು ನನಗೆ ಸುಮಾರು ಫೋನಲ್ಲಿ ಮಾತಾಡಿದ್ರಿ. ನೆಕ್ಸ್ಟ್ ಎಪಿಸೋಡಿಂದ ನಾವೀಗ ಭವಿಷ್ಯ ಪುರಾಣದ್ದು ಶುರು ಮಾಡೋಣ ಸರ್.
ಆಗಲಿ, ಶುರು ಮಾಡಿರಿ.
ಓಕೆ.